Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಕಲಬುರಗಿಯಲ್ಲಿ ಬೆಳ್ಳಂಬೆಳಗ್ಗೆ ಭ್ರಷ್ಟಾಧಿಕಾರಿಗಳಿಗೆ ಲೋಕಾಯುಕ್ತರು ಶಾಕ್ ನೀಡಿದ್ದಾರೆ. Kalaburagi ಮಹಾನಗರ ಪಾಲಿಕೆ ಉಪ ಆಯುಕ್ತರ ಮನೆ ಹಾಗೂ ಫಾರ್ಮ್ ಹೌಸ್ ಮೇಲೆ ಲೋಕಾಯುಕ್ತರು ದಾಳಿ ಮಾಡಿದ್ದಾರೆ. ಹೌದು, Kalaburagi Lokayukta SP BK Umesh ಅವರ ನೇತೃತ್ವದಲ್ಲಿ 3 ತಂಡ ರಚಿಸಿ 30ಕ್ಕೂ ಅಧಿಕ ಸಿಬ್ಬಂದಿಗಳು ಏಕಕಾಲಕ್ಕೆ ದಾಳಿ ನಡೆಸಿದ್ದಾರೆ. ನಗರದ ಉದಯ ನಗರದಲ್ಲಿರುವ RP Jadhav ಮನೆ ಹಾಗೂ ಫರ್ತಾಬಾದ್ ಬಳಿತ ಫಾರ್ಮ್ ಹೌಸ್ ಮೇಲೆ ದಾಳಿ ನಡೆಸಿ ದಾಖಲೆ ಪರಿಶೀಲನೆ ನಡೆಸಿದ್ದಾರೆ.
ಸರ್, ಅವ್ರು ಎಲ್ಲಿ ಇರ್ತಾರೆ? ಅಲ್ಲಿ ಬರ್ತೀವಿ.
ಅದು ಜಾಸ್ತಿ ಆಗೋಣ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟತ್ರಿ ಮಾಡೋರಿಗೆ.
ಇವು ಎಷ್ಟವ ಅಮೌಂಟ್?
50 50 50 ಮೇಡಮ್, ಇವು ಮ್ಯಾಚ್.
50 50 ಅಂದ್ರೆ ಏನು? ನೋಟ್ 50? 100 ನೋಟ್ ಸರ್. ಒಂದು ಇದು ಫೋಟೋ.
ಎಷ್ಟು ವರ್ಷ?
ಅವು ಬ್ಯಾಗ್ಗಳು ಚೆಕ್ ಮಾಡಿ.
ಶೋಧ ಕಾರ್ಯ ಮುಂದುವರೆದಿದ್ದು, ದಾಳಿ ವೇಳೆ 30 ತೊಲೆ ಚಿನ್ನಾಭರಣ ಪತ್ತೆಯಾಗಿದೆ ಎಂದು ಮೂಲಗಳು ತಿಳಿಸಿವೆ.